ತುಂಬಾ ಚೆನ್ನಾಗಿದೆ. ಸಂಜು ವೆಡ್ಸ್ ಗೀತಾ ಬಗ್ಗೆ ಹೇಳಬೇಕು ಅಂದ್ರೆ ಪದಗಳೇ ಸಾಲದು. ಯಾಕೆ ಅಂತಂದ್ರೆ ನೀವು ಎಲ್ಲರೂ ನೋಡಿದೀರಾ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಇದು ಪಾರ್ಟ್ 1ಗಿಂತ ಪಾರ್ಟ್ 2 ಇನ್ನೂ ಚೆನ್ನಾಗಿದೆ. ಪಾರ್ಟ್ 1ನೇ ಬೇರೆ ಇದೆ ಸ್ಟೋರಿ ಇದ್ರೆ, ಪಾರ್ಟ್ 2ನೇ ಇನ್ನೊಂದು ಸ್ಟೋರಿ ಇದೆ. ಯಾಕೆಂದ್ರೆ ಯೂತ್ರಿಗೆ ಏನ್ ಕೊಡಬೇಕು ಅದನ್ನ ಕೊಟ್ಟಿದ್ದಾರೆ. ಡೈರೆಕ್ಟರ್ ಆಗಲಿ, ಸ್ಕ್ರಿಪ್ಟ್ ವರ್ಕೇ ಆಗಲಿ, ಯಾವುದೇ ಆಗಲಿ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಾಂತಾರ, ಎಲ್ಲೋ ಒಂದು KGF ಆ ಥರ ಇದ್ದಾಗ ಸಂಜು ವೆಡ್ಸ್ ಗೀತಾನೇ ಸ್ಪೆಷಲ್ ಸ್ಪೆಷಲ್ ಥೀಮ್ ಇದೆ. ಯಾಕೆ ಅಂದ್ರೆ ಆ ಕಥೆನೇ ಬೇರೆ. ಪ್ರತಿಯೊಬ್ಬರ ಕಣ್ಣಲ್ಲಿ ಇನ್ನೇನು ಅಳ್ತೀವಿ ಅಂದಾಗ ನಗು ಬರುತ್ತೆ, ನಗು ಬಂದಾಗ ಒಂದು ಇದರಲ್ಲಿ ಅಳು ಬರುತ್ತೆ. ಆ ಥರನೇ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಸೀನರಿನೇ ಆಗ್ಲಿ, ಒಂದು ಇದು ಯಾವುದು ಒಂದೊಂದು ಫ್ರೇಮ್ಗಳೇ ಆಗ್ಲಿ, ಒಂದೊಂದು ಡೈಲಾಗ್ಸು ಕೂಡ ಪ್ರತಿಯೊಬ್ಬರಿಗೂ ಮನ ಮುಟ್ಟುವಂತೆ ಮಾಡಿದ್ದಾರೆ. ಹಾಲಿವುಡ್ಗಿಂತ ಕಡಿಮೆ ಇಲ್ಲ ನಮ್ಮ ಪಿಕ್ಚರ್ ಇದು. ಅದಕ್ಕಿಂತ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ.
ಎ ಇಂದ ಝೆಡ್ ವರ್ಗೂ ಒಳ್ಳೆ ಮೂವಿ ಸರ್. ಅಂದರೆ ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಎಲ್ಲ ಪಾತ್ರಧಾರಿಗಳು ಸಹ ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಹಾಗಾಗಿ ಆ ಸಿನಿಮಾನ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಬಂದು ಈ ಸಿನಿಮಾನ ನೋಡಲಿ, ತುಂಬ ಚೆನ್ನಾಗಿದೆ. 100 ಡೇಸ್ ಅಂತೂ ಗ್ಯಾರಂಟಿ ಅನ್ಸುತ್ತೆ ಸರ್, ನನ್ನ ಅನಿಸಿಕೆ. ಮತ್ತು ಸ್ವಿಟ್ಜರ್ಲ್ಯಾಂಡ್ ತೋರಿಸಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಸರ್. ನಾವು ನೋಡೋಕ್ಕಾಗುತ್ತೋ ಇಲ್ವೋ ಬೇರೆಯವರು, ಸ್ವಿಟ್ಜರ್ಲ್ಯಾಂಡ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ನೇಕಾರು ನಾವು ಹಾಗೆ ಮಗ್ಗಗಳ ಬಗ್ಗೆ ಆ ಒಂದು ಅನಿಸಿಕೆ ಅವೆಲ್ಲವನ್ನು ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಒಳ್ಳೆ ಕರ್ನಾಟಕಕ್ಕೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಸರ್. ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ. 100 ಡೇಸ್ ಗ್ಯಾರಂಟಿ. ಮತ್ತೊಮ್ಮೆ ನಾನು ಬಂದು ನೋಡ್ತೀನಿ ಸರ್. ನಾನು ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಆದರೆ ನನ್ನ ಅಭಿಮಾನದಿಂದ ಬರ್ತಾ ಇದ್ದೀನಿ. ನಾನು ಮತ್ತೆ ಇನ್ನೊಂದ್ಸಲಿ ಈ ಸಿನಿಮಾ ನೋಡೋಕೆ ಬರ್ತೀನಿ ಸರ್. ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಅವ್ರ ಆ್ಯಕ್ಟಿಂಗ್ ಸೂಪರ್. ಮತ್ತು ಶ್ರೀನಗರ ಕಿಟ್ಟಿ ಅವರು ಅಷ್ಟೇ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಆದರೆ ಕಾಮಿಡಿ ಬಂದು ನಮ್ಮ ತಬಲಾ ನಾಣಿಯವರು ಅದ್ಭುತವಾಗಿ ಮಾಡಿದ್ದಾರೆ. ಆದ್ರೆ ಲಾಸ್ಟಲ್ಲಿ ಅಳಿಸ್ಬಿಡ್ತಾರೆ. ಸೊ ಸೂಪರ್ ಆಗಿದೆ. ಆಮೇಲೆ.